ವಿಧಾನಸಭೆ ವಿಪಕ್ಷ ನಾಯಕ r ashok ಸುಲ್ತಾನಿ ಏಟು. ವಿಪಕ್ಷ ನಾಯಕ ಸ್ಥಾನ ನಿಭಾಯಿಸುವಲ್ಲಿ r ashok ವಿಫಲವಾದ್ರ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. r ashokಗೆ ಕುರ್ಚಿ ಬಿಡು ಅಂತ ಹೇಳಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರು. ಈಗ ಬಿವೈ ವಿಜಯೇಂದ್ರ ಯತ್ನಾಳ್ ನಡುವೆ ರಾಜಿ ಸಂಧಾನ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಹುಲಿಗೆ ವಿಧಾನಸಭಾ ವಿಪಕ್ಷ ನಾಯಕನ ಸ್ಥಾನ ಗಿಫ್ಟ್ ಆಗಿ ನೀಡಿರ್ತಕ್ಕಂಥದ್ದು ಬಿಜೆಪಿ. ಈಗ ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಹುದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆ ವಿಪಕ್ಷ ನಾಯಕ r ashokಗೆ ಸುಲ್ತಾನಿ ಏಟು. ವಿಪಕ್ಷ ನಾಯಕ ಸ್ಥಾನ ನಿಭಾಯಿಸುವಲ್ಲಿ r ashok ವಿಫಲವಾದ್ರ r ashokಗೆ ಕುರ್ಚಿ ಬಿಡು ಎಂದು ಹೇಳಿರ್ತಕ್ಕಂಥದ್ದು ಈಗ ಬಿಜೆಪಿ ವರಿಷ್ಠರು. ಬಿವೈ ವಿಜಯೇಂದ್ರ ಯತ್ನಾಳ್ ನಡುವೆ ರಾಜಿ ಸಂಧಾನ. ಉತ್ತರ ಕರ್ನಾಟಕ ಹುಲಿಗೆ ವಿಧಾನಸಭಾ ವಿಪಕ್ಷ ನಾಯಕ ಸ್ಥಾನ ಗಿಫ್ಟ್. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಹುದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ. ವಿಧಾನಸಭೆ ವಿಪಕ್ಷ ನಾಯಕ r ashokಗೆ ಸುಲ್ತಾನಿ ಏಟು ಸಿಕ್ಕಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರಿಂದ. ವಿಪಕ್ಷ ನಾಯಕ ಸ್ಥಾನ ನಿಭಾಯಿಸುವಲ್ಲಿ r ashok ಅವರು ವಿಫಲವಾದ್ರ r ashokಗೆ ಕುರ್ಚಿ ಬಿಡು ಅಂತ ಹೇಳಿರ್ತಕ್ಕಂಥದ್ದು ಈಗ ಬಿಜೆಪಿ ವರಿಷ್ಠರು. ಏಕಾಏಕಿ ದೆಹಲಿ ಬುಲಾವ್ ನೀಡಿದ್ರು ಅವರಿಗೆ. ಅದರ ನಂತರ ಬಿವೈ ವಿಜಯೇಂದ್ರ ಯತ್ನಾಳ್ ನಡುವೆ ರಾಜಿ ಸಂಧಾನ ಆಗಿರ್ತಕ್ಕಂಥದ್ದು. ಉತ್ತರ ಕರ್ನಾಟಕದ ಹುಲಿಗೆ ವಿಧಾನಸಭಾ ವಿಪಕ್ಷ ನಾಯಕ ಸ್ಥಾನ ಗಿಫ್ಟ್ ನೀಡಿದೆ ಬಿಜೆಪಿ. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಹುದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ. ವಿಧಾನಸಭೆ ವಿಪಕ್ಷ ನಾಯಕ r ashokಗೆ ಸುಲ್ತಾನಿ ಏಟು ಸಿಕ್ಕಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರಿಂದ. ವಿಪಕ್ಷ ನಾಯಕ ಸ್ಥಾನ ನಿಭಾಯಿಸುವಲ್ಲಿ r ashok ವಿಫಲವಾದ್ರ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. r ashokಗೆ ಕುರ್ಚಿ ಬಿಡು ಅಂತ ಹೇಳಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರು. ಬಿವೈ ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವೆ ರಾಜಿ ಸಂಧಾನ ಆಗಿದೆ. ಉತ್ತರ ಕರ್ನಾಟಕದ ಹುಲಿಗೆ ವಿಧಾನಸಭಾ ವಿಪಕ್ಷ ನಾಯಕ ಸ್ಥಾನ ಗಿಫ್ಟ್ ಸಿಕ್ಕಿರ್ತಕ್ಕಂಥದ್ದು ಬಿಜೆಪಿಯಿಂದ. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಹುದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ. ವಿಧಾನಸಭೆ ವಿಪಕ್ಷ ನಾಯಕ r ashokಗೆ ಸುಲ್ತಾನಿ ಏಟು. ವಿಪಕ್ಷ ನಾಯಕ ಸ್ಥಾನ ನಿಭಾಯಿಸುವಲ್ಲಿ r ashok ವಿಫಲವಾದ್ರ r ashokಗೆ ಕುರ್ಚಿ ಬಿಡು ಅಂತ ಹೇಳಿರ್ತಕ್ಕಂಥದ್ದು ಈಗ ಬಿಜೆಪಿ ವರಿಷ್ಠರು. ಏಕಾಏಕಿ ದೆಹಲಿ ಬುಲಾವ್ಗೆ ಕರೆ ನೀಡಿದ್ರು. ತದನಂತರ ಅಲ್ಲಿ ನಡೆದಿರ್ತಕ್ಕಂಥ ಒಂದು ಚರ್ಚೆದು ಕುರ್ಚಿ ವಿಪಕ್ಷ ನಾಯಕನ ಸ್ಥಾನ ಏನಿದೆ ಅದನ್ನ ಬಿಡು ಅಂತ ಹೇಳಿರ್ತಕ್ಕಂಥದ್ದು ವರಿಷ್ಠರು. ಇದರ ಹಿನ್ನೆಲೆ ಉತ್ತರ ಕರ್ನಾಟಕದ ಹುಲಿ ಅಂದರೆ ಯತ್ನಾಳ್ ಅವರಿಗೆ ವಿಪಕ್ಷ ನಾಯಕದ ಸ್ಥಾನ ಗಿಫ್ಟ್ ಆಗಿ ನೀಡಿರ್ತಕ್ಕಂಥದ್ದು ಬಿಜೆಪಿ. ಅಷ್ಟೇ ಅಲ್ಲ, ಈ ಬಣಬಡಿದಾಟಕ್ಕೆ ಪೊಲೀಸ್ ಸ್ಟಾಪ್ ಸಿಗದಂತಾಗಿರ್ತಕ್ಕಂಥದ್ದು. ವಿಜೇಂದ್ರ ಹಾಗೂ ಯತ್ನಾಳ್ ನಡುವೆ ಸಂಧಾನ, ರಾಜಿ ಸಂಧಾನ ಕೂಡ ಮಾಡಿಸಿರ್ತಕ್ಕಂಥದ್ದು.
ಬಿಜೆಪಿ ವರಿಷ್ಠರಿಂದ. ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಈ ಒಂದು ಏಟು ಸಿಕ್ಕಿರ್ತಕ್ಕಂಥದ್ದು, ವಿಫಲವಾದ್ರ ಅವರ ಒಂದು ಕಾರ್ಯದಲ್ಲಿ ಅಂತ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಮುಂದಾದ ವರಿಷ್ಠರು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯಲು ಬಿಜೆಪಿ ವರಿಷ್ಠರ ಮಾಸ್ಟರ್ ಪ್ಲಾನ್. ಪಕ್ಷ ಸಂಘಟನೆಯ ಜೊತೆಗೆ ಬಂಡಾಯ ಶಮನಕ್ಕೆ ಹೈಕಮಾಂಡ್ ತಂತ್ರಗಾರಿಕೆ. ಸಾಮಾಜಿಕ ನ್ಯಾಯದಡಿ ಪದಾಧಿಕಾರಿಗಳ ಆಯ್ಕೆಗೆ ಬಿಜೆಪಿ ಪ್ಲಾನ್. ರಾಜ್ಯ ಬಿಜೆಪಿಯಲ್ಲಿನ ಎರಡು ಬಣಗಳಿಗೂ ತೃಪ್ತಿಗೊಳಿಸಲು ವರಿಷ್ಠರ ಚಿಂತನೆ. ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಮುಂದಾದ ವರಿಷ್ಠರು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಒಡೆಯಲು ಬಿಜೆಪಿ ವರಿಷ್ಠರ ಮಾಸ್ಟರ್ ಪ್ಲಾನ್ ನಡೆದಿರ್ತಕ್ಕಂಥದ್ದು. ಪಕ್ಷ ಸಂಘಟನೆಯ ಜೊತೆಗೆ ಬಂಡಾಯ ಶಮನಕ್ಕೆ ಹೈಕಮಾಂಡ್ ತಂತ್ರಗಾರಿಕೆಯನ್ನ ಹೆಣೆದಿದೆ. ಸಾಮಾಜಿಕ ನ್ಯಾಯದಡಿ ಪದಾಧಿಕಾರಿಗಳ ಆಯ್ಕೆಗೆ ಬಿಜೆಪಿ ಪ್ಲಾನ್ ಮಾಡಿರ್ತಕ್ಕಂಥದ್ದು. ರಾಜ್ಯ ಬಿಜೆಪಿಯಲ್ಲಿನ ಎರಡೂ ಬಣಗಳಿಗೂ ತೃಪ್ತಿಗೊಳಿಸಲು ವರಿಷ್ಠರ ಚಿಂತನೆ ನಡೆದಿದೆ. ರಾಜ್ಯ ಬಿಜೆಪಿಯಲ್ಲಿನ ಬಣಬಡಿದಾಟಕ್ಕೆ ಬ್ರೇಕ್ ಹಾಕಲು ಈಗ ವರಿಷ್ಠರು ಮುಂದಾಗಿರ್ತಕ್ಕಂಥದ್ದು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಒಡೆಯಲು ಬಿಜೆಪಿ ವರಿಷ್ಠರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯದಡಿ ಪದಾಧಿಕಾರಿಗಳ ಆಯ್ಕೆಗೆ ಮುಂದಾಗಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರಿಂದ. ರಾಜ್ಯ ಬಿಜೆಪಿಯಲ್ಲಿನ ಎರಡೂ ಬಣಗಳಿಗೂ ತೃಪ್ತಿಪಡಿಸಲು ಈಗ ಮುಂದಾಗಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಒಡೆಯಲು ಬಿಜೆಪಿ ಮಾಸ್ಟರ್ ಪ್ಲಾನ್ ಅನ್ನು ರೂಪಿಸಿ ಈ ಒಂದು ತಂತ್ರವನ್ನು ಹೆಣೆದಿರ್ತಕ್ಕಂಥದ್ದು. ಸಾಮಾಜಿಕ ನ್ಯಾಯದಡಿ ಪದಾಧಿಕಾರಿಗಳ ಆಯ್ಕೆಗೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಸಾಕಷ್ಟು ಬಣಬಡಿದಾಟ ನಡೀತು, ನಿಲ್ಲೋದೇ ಇಲ್ಲ ಅಂತ ಹೇಳ್ತಿದ್ರು. ಆ ರೀತಿಯಾದ ಬಣಬಡಿದಾಟಗಳು ನಡೀತಾ ಇತ್ತು. ಆದರೆ ಈ ಬಣಬಡಿದಾಟವನ್ನು ನಿಲ್ಲಿಸೋದಕ್ಕೆ ಬಿಜೆಪಿ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಒಡೆದಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಒಲಿಯುತ್ತ ವಿಪಕ್ಷ ನಾಯಕ ಸ್ಥಾನ. ವಿಧಾನಸಭೆ ವಿಪಕ್ಷ ನಾಯಕ ಸ್ಥಾನದಿಂದ ಆರ್ ಅಶೋಕ್ಗೆ ಕೋಕ್. r ashok ಜಾಗಕ್ಕೆ ಶಾಸಕ ಯತ್ನಾಳ್ ಕೂರಿಸಲು ವರಿಷ್ಠರ ಪ್ಲಾನ್ ನಡೆದಿದೆನಾ? ಬಸನಗೌಡ ಪಾಟೀಲ್ ಯತ್ನಾಳ್ಗೆ ವಿಪಕ್ಷ ನಾಯಕ ಸ್ಥಾನ ನೀಡಲು ಚಿಂತನೆ ನಡೆದಿರಬಹುದಾ ಬಿಜೆಪಿ ವರಿಷ್ಠರಿಂದ? ದೆಹಲಿ ಭೇಟಿ ವೇಳೆ ಶಾಸಕ ಯತ್ನಾಳ್ ಜೊತೆ ಬಿಜೆಪಿ ವರಿಷ್ಠರ ಚರ್ಚೆ ನಡೆದಿರತಕ್ಕಂಥದ್ದು. ವಿಪಕ್ಷ ನಾಯಕನ ಸ್ಥಾನದ ಬಗ್ಗೆ ವರಿಷ್ಠರ ಜೊತೆಗೆ ಚರ್ಚಿಸಿರುವ ಯತ್ನಾಳ್. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಒಲಿಯುತ್ತ ವಿಪಕ್ಷ ನಾಯಕನ ಸ್ಥಾನ. ವಿಧಾನಸಭೆ ವಿಪಕ್ಷ ನಾಯಕ ಸ್ಥಾನದಿಂದ ಆರ್ ಅಶೋಕ್ಗೆ ಕೋಕ್ ನೀಡಬಹುದಾ ಬಿಜೆಪಿ ವರಿಷ್ಠರು? r ashok ಜಾಗಕ್ಕೆ ಶಾಸಕ ಯತ್ನಾಳ್ ಕೂರಿಸಲು ವರಿಷ್ಠರು ಪ್ಲಾನ್ ಏನಾದರೂ ಮಾಡಿದ್ದಾರಾ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ವಿಪಕ್ಷ ನಾಯಕ ಸ್ಥಾನ ನೀಡಲು ಚಿಂತನೆ. ದೆಹಲಿ ಭೇಟಿ ವೇಳೆ ಶಾಸಕ ಯತ್ನಾಳ್ ಜೊತೆ ಬಿಜೆಪಿ ವರಿಷ್ಠರ ಚರ್ಚೆ ಕೂಡ ನಡೆದಿದೆ. ವಿಪಕ್ಷ ನಾಯಕನ ಸ್ಥಾನದ ಬಗ್ಗೆ ವರಿಷ್ಠರ ಜೊತೆ ಚರ್ಚಿಸಿರುವ ಯತ್ನಾಳ್.
ಈ ಒಂದು ಬಣಬಡಿದಾಟದಲ್ಲಿ ಇಬ್ಬರ ಜಗಳ, ಮೂರನೇವನಿಗೆ ಲಾಸು ಅನ್ನೋ ಥರ ಇದೆ ಇದು. ಇದರಲ್ಲಿ ಬಣಬಡಿದಾಟ ನಿಲ್ಸೋಕ್ಕೋಗಿ ಈಗ r ashok ಅವರು ಏಟು ತಿಂದಿರ್ತಕ್ಕಂಥದ್ದು ವರಿಷ್ಠರಿಂದ. ಅವರ ಸ್ಥಾನ ಯತ್ನಾಳ್ ಅವರಿಗೆ ಸಿಗ್ಬೋದಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ವರಿಷ್ಠರ ಜೊತೆ ಯತ್ನಾಳ್ ಅವರು ವಿಪಕ್ಷ ನಾಯಕನ ಸ್ಥಾನದ ಬಗ್ಗೆ ಚರ್ಚೆ ಕೂಡ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಏಕಾಏಕಿ ಈ ಒಂದು ಬಣಬಡಿದಾಟ ನಡೀತಿರುವಾಗಲೇ ಮಧ್ಯದಲ್ಲೇ ಎಲ್ಲ ಪ್ರತಿಭಟನೆಗಳು ಸಹ ನಡೀತಾ ಇದ್ದು, ಅದರ ಮಧ್ಯದಲ್ಲೇ r ashok ಅವರಿಗೆ ದೆಹಲಿ ಬುಲಾವನ್ನ ಕರೆದಿತ್ತು ಬಿಜೆಪಿ ವರಿಷ್ಠರಿಂದ. ಏನೇನೆಲ್ಲ ಚರ್ಚೆ ಆಗಿದೆ ಅನ್ನೋದನ್ನು ನೋಡೋದಾದ್ರೆ, ವಿಪಕ್ಷ ನಾಯಕನ ಸ್ಥಾನ ಯತ್ನಾಳ್ ಅವರಿಗೆ ಸಿಗುವ ಸ್ಥಾನ ಒಂದು ಸಂಭವ ಇರ್ತಕ್ಕಂಥದ್ದು. ಶೀಘ್ರದಲ್ಲೇ ವಿಧಾನಸಭೆ ವಿಪಕ್ಷ ನಾಯಕರಾಗಿ ಯತ್ನಾಳ್ ನೇಮಕ ಆಗ್ಬೋದಾ? ಯಾಕಂದ್ರೆ ಚರ್ಚೆ ನಡೆದಿದೆ ಅದ್ರ ಬಗ್ಗೆ. r ashokಗೆ ಕೋಕ್ ಕೊಟ್ಟು ಯತ್ನಾಳ್ಗೆ ಪಟ್ಟ ಕಟ್ಟಲು ಚಿಂತನೆ ನಡೆದಿದೆ ಬಿಜೆಪಿ ವರಿಷ್ಠರಿಂದ. ವಿಜೇಂದ್ರ ವಿರುದ್ಧ ತೊಡೆ ತಟ್ಟಿರುವ ಯತ್ನಾಳ್ಗೆ ವರಿಷ್ಠರ ಮಣೆ. ಯತ್ನಾಳ್ಗೆ ಹೊಸ ಜವಾಬ್ದಾರಿ ನೀಡಲು ಬಿಜೆಪಿ ಹೈಕಮಾಂಡ್ ಚಿಂತನೆ ನಡೆಸಿರ್ತಕ್ಕಂಥದ್ದು. ಸದನದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ನೀಡಲು ವರಿಷ್ಠರ ಪ್ಲಾನ್. ರಾಜ್ಯ ಸರ್ಕಾರದ ವಿರುದ್ಧ ಯತ್ನಾಳ್ ಕಣಕ್ಕಿಳಿಸಿ ಹೋರಾಟಕ್ಕೆ ಚಿಂತನೆ ನಡೀತಾ ಇದೆ ಬಿಜೆಪಿ ವರಿಷ್ಠರಿಂದ. ಶೀಘ್ರದಲ್ಲೇ ವಿಧಾನಸಭೆ ವಿಪಕ್ಷ ನಾಯಕರಾಗಿ ಯತ್ನಾಳ್ ನೇಮಕ ಆಗುವ ಸಾಧ್ಯತೆ ಇರತಕ್ಕಂಥದ್ದು. r ashokಗೆ ಕೋಕ್ ಕೊಟ್ಟು ಯತ್ನಾಳ್ಗೆ ಪಟ್ಟ ಕಟ್ಟಲು ಚಿಂತನೆ ನಡೀತಾ ಇದೆ ಬಿಜೆಪಿ ವರಿಷ್ಠರಿಂದ. ವಿಜೇಂದ್ರ ವಿರುದ್ಧ ತೊಡೆ ತಟ್ಟಿರುವ ಯತ್ನಾಳ್ಗೆ ವರಿಷ್ಠರ ಮಣೆ. ಯತ್ನಾಳ್ಗೆ ಹೊಸ ಜವಾಬ್ದಾರಿ ನೀಡಲು ಬಿಜೆಪಿ ಹೈಕಮಾಂಡ್ ಚಿಂತನೆ ನಡೆಸಿರ್ತಕ್ಕಂಥದ್ದು. ಸದನದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ನೀಡಲು ವರಿಷ್ಠರ ಪ್ಲಾನ್ ನಡೀತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಯತ್ನಾಳ್ ಕಣಕ್ಕಿಳಿಸಿ ಹೋರಾಟಕ್ಕೆ ಚಿಂತನೆ ಮಾಡಲಾಗ್ತಾ ಇರತಕ್ಕಂಥದ್ದು ಬಿಜೆಪಿ ವರಿಷ್ಠರಿಂದ. ಶೀಘ್ರದಲ್ಲೇ ವಿಧಾನಸಭೆ ವಿಪಕ್ಷ ನಾಯಕರಾಗಿ ಯತ್ನಾಳ್ ನೇಮಕವಾಗುವ ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. r ashokಗೆ ಕೋಕ್ ಕೊಟ್ಟು ಯತ್ನಾಳ್ ಅವರಿಗೆ ಬಿಜೆಪಿ ವರಿಷ್ಠರಿಂದ ಮಣೆ ಹಾಕಲಾಗಿರ್ತಕ್ಕಂಥದ್ದು. ಇವರ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡಲು ಈಗ ಪ್ಲಾನ್ ನಡೀತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಸದನದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡಲು ಈಗ ಇವರಿಗೆ ಕಣಕ್ಕಿಳಿಸೋದಕ್ಕೆ, ಅದೇ ರಾಜ್ಯ ವಿಧಾನಸಭೆಯ ವಿಪಕ್ಷ ನಾಯಕ ಸ್ಥಾನಕ್ಕೆ ಕೂರಿಸಲು ಬಿಜೆಪಿ ವರಿಷ್ಠರಿಂದ ಪ್ಲಾನ್ ನಡೀತಾ ಇದೆ. ಯಾಕಂದ್ರೆ ಸರಿಯಾದ ಸೂಕ್ತ ನಾಯಕ ಅಂತ ಕಂಡು ಬಂದಿರತಕ್ಕಂಥದ್ದು ಬಿಜೆಪಿ ವರಿಷ್ಠರಿಗೆ. ಆ ಕಾರಣದಿಂದ ಸಾಕಷ್ಟು ಚರ್ಚೆಗಳು ನಡೆದಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರಿಂದ. ಈಗ ಯತ್ನಾಳ್ ಅವರಿಗೆ ವಿಧಾನಸಭೆ ವಿಪಕ್ಷ ನಾಯಕದ ಸ್ಥಾನವನ್ನು ನೀಡೋದಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು ಬಿಜೆಪಿ ವರಿಷ್ಠರು.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಫೋನ್ ಆನ್ಲೈನಲ್ಲಿ ಜಾಯ್ನ್ ಆಗಿದ್ದಾರೆ ಸಂಧ್ಯಾ ಸೊರಬ ವಿಶೇಷ ಪ್ರತಿನಿಧಿಯವರು. ಎಸ್ ಸಂಧ್ಯಾ, ಈಗೇನೀಗ ಇದು ರಾಜ್ಯದಲ್ಲಿ ಬಿಜೆಪಿ ಬಣದಾಟ ಮುಗಿಯೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಈಗ ಬಿಜೆಪಿ ವರಿಷ್ಠರು ಇದಕ್ಕೆ ತಕ್ಕಂತ ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು ಯತ್ನಾಳ್ ಅವರಿಗೆ ವಿಧಾನಸಭೆ ವಿಪಕ್ಷ ನಾಯಕನ ಸ್ಥಾನ ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥ ಒಂದು ವಿಷಯ ತಿಳಿದು ಬಂದಿದೆ. ಏನ್ ನಡೀತಾ ಇದೆ ಅಂತ?
ಚೇತನ್, ಏನು ಇವತ್ತೇ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ, ಅದು ಅತ್ಯಂತ ಮುಖ್ಯವಾದದ್ದು. ಒಂದು ಪಕ್ಷದಲ್ಲಿ ನಡೀತಿರುವಂತಹ ಈ ಆಂತರಿಕ ಗುದ್ದಾಟ ಏನಿದೆ, ಆ ಆಂತರಿಕ ಬೇಗುದಿ ಶಮನ ಮಾಡಕ್ಕೆ ಚರ್ಚೆ ಆಗತ್ತೆ. ಅದಕ್ಕಾಗಿ ಸೀದಾ ಏನೋ ಪಕ್ಷದ ಉಸ್ತುವಾರಿ, ಕರ್ನಾಟಕದ ಉಸ್ತುವಾರಿ ಆಗಿರುವಂತಹ ರಾಧಾ ಮೋಹನ್ ದಾಸ್ ಅವರು ಎಂಟ್ರಿ ಆಗಿದ್ದಾರೆ. ಅದ್ರ ಅರ್ಥ ಹೈಕಮಾಂಡ್ ಇಲ್ಲಿ ಎಂಟ್ರಿ ಆಗಿದೆ ಅಂತ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಫ್ರೀಡಂ ಟಿವಿಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈಗ ಸಾಮಾಜಿಕ ನ್ಯಾಯದಡಿ ಒಂದು ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡ್ಲೇಬೇಕು. ಯಾಕಂದ್ರೆ ಒಂದು ಈಗಾಗ್ಲೇ ವಿಧಾನ ಪರಿಷತ್ ಸ್ಥಾನ ಏನಿದೆ ಅಲ್ಲಿನ ನಾಯಕತ್ವ ಯಾರಿಗೆ ಕೊಟ್ಟಿದ್ದಾರೆ? ಛಲವಾದಿ ನಾರಾಯಣ ಸ್ವಾಮಿ ಅವರು ಈಗ ಪರಿಶಿಷ್ಟಕ್ಕೆ ಸೇರಿದವರು. ಹಾಗೆ ಇನ್ನು ವಿಪಕ್ಷ ನಾಯಕ ಆಗಿರುವಂತ r ashok ಏನಿದ್ದಾರೆ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ರೆ, ಇತ್ತ ರಾಜ್ಯಾಧ್ಯಕ್ಷ ಸ್ಥಾನವನ್ನ VS ಯಡಿಯೂರಪ್ಪರ ಪುತ್ರ BY Vijayendra ಅವರಿಗೆ ಕೊಟ್ಟಿದ್ದಾರೆ. ಸೊ ಎಲ್ಲವನ್ನು ಅಳೆದು ತೂಗಿ ನಿಟ್ಟಿನಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡ್ಬೇಕಾಗತ್ತೆ. ಹಾಗಾಗಿ ಈಗ ಅವರು ಒಕ್ಕಲಿಗ ಸಮುದಾಯದವರಾಗಿರೋದ್ರಿಂದ ಈಸಿಯಾಗಿ ಅವರನ್ನ ಪ್ರತಿಪಕ್ಷ ಸ್ಥಾನದಿಂದ ಇಳಿಸಬಹುದು ಅನ್ನೋ ಕೂಡ ಚರ್ಚೆ ನಡೀತಾ ಇದೆ. ಅವರನ್ನ ಇಳಿಸಿ ಆ ಸ್ಥಾನಕ್ಕೆ ಯತ್ನಾಳ್ ಅವ್ರನ್ನ ಕೂರಿಸಬಹುದಾ ಅಂತ ಚರ್ಚೆ ಕೂಡ ಬಿಜೆಪಿ ವಲಯದಲ್ಲಿ ನಡೀತಾ ಇದೆ ಚೇತನ್. ಮತ್ತೆ ಈಗ ಏನು ಅಧಿವೇಶನ ಬರ್ತಾ ಇದೆ, ಆ ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಒಂದು ವೇಳೆ ಇವ್ರು ಏನಾದ್ರೂ ಅಸ್ತ್ರವನ್ನ ಬಳಸಿದ್ರೆ ಇವರ ಬಣ ಬಡಿದಾಟ ಕಚ್ಚಾಟವೇ ಅವ್ರಿಗೆ ತಿರುಗು ಬಾಣ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಯಾವ ರೀತಿ ತಂತ್ರವನ್ನು ರೂಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೆ ಅಷ್ಟು ಬೇಗ ಇದು ಏನು ತಣ್ಣಗಾಗುವಂತ ಒಡಬೇಗುದಿ ಅಂತೂ ಅಲ್ಲ ಬಿಜೆಪಿಲಿ. ಈಗಾಗ್ಲೇ ನಾನು ಫ್ರೀಡಂ ಟಿವಿಲಿ ಹೇಳಿದ ಪ್ರಕಾರ ಜನವರಿ ಅಂತ್ಯದವರೆಗೆ ಕೂಡ ಈ ಬಣ ಬಡಿದಾಟ ಕಚ್ಚಾಟ ಎಳೆದುಕೊಂಡು ಹೋಗುವಂತದ್ದೇ. ಅಷ್ಟರೊಳಗೆ ಈಗ ಸೆಷನ್ ಒಳಗೆ ಏನಾದ್ರೂ ಒಂದು ಮುಕ್ತಿಯನ್ನ ಆಡ್ಲೇಬೇಕು, ತಾರ್ಕಿಕ ಅಂತ್ಯ ಇಲ್ಲದೆ ಇದ್ರು ಕೂಡ ಸದ್ಯಕ್ಕೆ ಒಂದು ಫುಲ್ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಈಗ r ashok ಅವ್ರನ್ನ ದೆಹಲಿಗೆ ಇದ್ದಕ್ಕಿದ್ದಂತೆ ಹೈಕಮಾಂಡ್ ಕರ್ಸ್ಕೊಳ್ಳುತ್ತೆ. ಸೊ ಅವರು ಯಾವ ಬಣಕ್ಕೆ ಸೇರದೇ ಇದ್ರು ಕೂಡ ಅವರು ಏನು ಒಕ್ಕಲಿಗ ಸಮುದಾಯಕ್ಕೆ ಸೇರ್ತಾರೆ. ಒಂದು ವೇಳೆ ಒಕ್ಕಲಿಗ ಸಮುದಾಯದ ಆಗಿರುವಂತ r ashok ಅವ್ರನ್ನ ಇಳಿಸಿದ್ರೆ ಅಲ್ಲಿ ಬ್ಯಾಲೆನ್ಸ್ ಆಗಿ ಯತ್ನಾಳ್ ಅವ್ರನ್ನ ಹಾಕಬಹುದಾ ಅಂತ. ಆದ್ರೆ ಅದು ಸರಿಯಾಗಲ್ಲ. ಯಾಕಂದ್ರೆ ಯತ್ನಾಳ್ ಅವರು ಪಂಚಮಸಾಲಿ ಕಮ್ಯುನಿಟಿಗೆ ಬರ್ತಾರೆ. ಸೊ ಲಿಂಗಾಯತ ಪಂಚಮಸಾಲಿಯನ್ನ ಸಮಾನ ಮಾಡಕ್ಕೆ ಕೂಡ ಅಲ್ಲಿ ಹಾಕುವುದಾದ್ರೂ ಕೂಡ ಒಕ್ಕಲಿಗ ಬೆಲ್ಟ್ ಕೂಡ ಅವರಿಗೆ ಬೇಕಾಗತ್ತೆ. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಚರ್ಚೆ ಕೂಡ ಮತ್ತೊಂದು ಕಡೆ ನಡೀತಾ ಇದೆ. ಇಲ್ಲಿ ಏನು ವಿರೋಧ ಪಕ್ಷದ ಸ್ಥಾನದ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವೂ ಕೂಡ ಎರಡು ಇಂಪಾರ್ಟೆಂಟ್. ಹಾಗಾಗಿ ಅಲ್ಲಿ ಯಾರಾದ್ರೂ ಮಹಿಳಾ ನಾಯಕಿಯರನ್ನ, ಅದೇ ಒಕ್ಕಲಿಗ ಸಮುದಾಯದ ಮಹಿಳಾ ನಾಯಕಿಯರನ್ನ ಇಲ್ಲಿ ತರಬಹುದಾ? ಯಾಕಂದ್ರೆ ಇವರನ್ನ ಈ ಕಮ್ಯುನಿಟಿನ ಇತ್ಲ ಕಡೆ ಹಾಕಿದ್ರೆ ಆ ಕಮ್ಯುನಿಟಿಯ ಲೀಡರ್ನ ಇತ್ಲ ಕಡೆ ಹಾಕ್ಬೇಕಾಗತ್ತೆ. ಹಾಗಾಗಿ ಯಾರನ್ನ ಅಲ್ಲಿ ಹಾಕ್ಬೇಕು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ.
ಓಕೆ,
ಒಟ್ಟಾರೆ r ashok ಅವ್ರಿಗಂತೂ ಕೋಕ್ ಕೊಡುವ ಚಿಂತನೆ ಅಂತೂ ನಡೀತಾ ಇದೆ. ಚೇತನ್.
ಧನ್ಯವಾದಗಳು ಸಂಧ್ಯಾ ಸೊರಬ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.